ಬರೀ ಮಾಲಿ ಹಾಕೋದ್ರಿಂದ ಏನಾದ್ರು ಕಸ ಹೊಡೆದ್ಕೊಳ್ಳ, ಕಸಬರ್ಗೆ ಹಿಡಿದುಕೊಳ್ಳಿ, ಫೋಟೋ ತಕ್ಕೊಳ್ಳೋದು, ಎಲ್ಲಾರ ಹೋಗಿ ನಿಂತ್ಕೊಳ್ಳಿ ಒಂದು ಫೋಟೋ ತಕ್ಕೊಳ್ಳೋದು, ಅವೆಲ್ಲ ಬಿಡ್ರಿ, ಮೊದ್ಲು ಕೆಲಸ ಮಾಡ್ರಿ ಅಂತ ಹೇಳ್ತೇನೆ. ಕುರ್ಚಿ ಇವಂದಲ್ಲದ, ಇವ್ರ ಅಪ್ಪನ ಮನೆದಲ್ಲದು, ಇವ್ರ ಅವ್ವನ ಮನೆ ಇವ್ರ ಅಪ್ಪನ ಮನೆ ಇದಲ್ಲದು ಕುರ್ಚಿ. ಸಿದ್ದರಾಮಯ್ಯಗ DK Shivakumar ಹಂಗ ದೇಶದ ಕುರ್ಚಿ ಅದು. ದೇಶದ ಕುರ್ಚಿ ಹೆಂಗೆ ಕಾಕೋಬೇಕು ಹಂಗೆ ಕಾಕೋಬೇಕು. ಪ್ರಸಾದ್ ಅಬ್ಬಯ್ಯ ಅವ ಯಾಕೆ ಬರ್ತಾನೆ, ಯಾಕೆ ಬರ್ತಾನವ ನೋಡ್ರಿ.
ಒಪ್ಪೋದಕ್ಕೆ ಬರ್ತಾರೆ ಅವ್ರು.
ಯಾರು ಯಾರು ತಲೆಯಾಗಿರುದಿಲ್ಲ ಅವ ಅಂತ ಕೆಲಸ ಮಾಡ್ತಾನ. ಬಡಬಗ್ಗರ ಬಗ್ಗೆ ಕಾಳಜಿ ಅದಾನ. ಪಕ್ಷಕ್ಕೆ ಅಭಿಮಾನ ಕೊಟ್ಟು ಹಾಕ್ತಾರ, ನಿಮಗಲ್ಲದು. ಮೋದಿ ಅವ್ರನ್ನ ನೋಡಿ ಹಾಕ್ತಾರ ನಿಮ್ಗೆ ಓಟು. ಹಂಗ ಮೋಸ ಪಾಸ ಅಲ್ಲದು. ಅದನ್ನ ಕಾಯ್ಕೋಬೇಕು ನೀವು. ಮೋದಿ ಅವ್ರದ್ದು ಅಭಿಮಾನ ನೀವು ಆ ಜಗದಾಗ ನಿಂತಿರಂದ್ರೆ ಉಳಿಸ್ಕೋಬೇಕು. ನಮ್ಮ ಮಹೇಶ್ ತೆಂಗಿನಕಾಯಿ ಅವರು ಬಂದಿದ್ದಾರೆ, ಈಗ ಆರಿಸಿ ಬಂದಿದ್ದಾರೆ ಅವರು.
ಹೆಂಗೆ ಅವ್ರ ಕಾರ್ಯ
ನೋಡ್ರಿ, ಇನ್ನೂ ಅವರು ನಮಗೆ ಭೇಟಿ ಆಗಿಲ್ಲ. ನಾನು ಒಮ್ಮೆ ಅವ್ರಿಗೆ ಭೇಟಿ ಆದ್ನಂದ್ರೆ ಸರ್ಕಾರ ಬಗ್ಗೆ ನೀವು ಹೆಂಗೆ ತೀರ್ಮಾನ ತಗೋಬೇಕು, ನಿಮಗೊಂದು ಸ್ಥಾನ ಕೊಟ್ಟಾರ ಅದನ್ನ ಹೆಂಗೆ ಉಳಿಸ್ಕೋಬೇಕು ಅನ್ನೋದು ಒಮ್ಮೆ ನನಗೆ ಭೇಟಿ ಆಗ್ಬೇಕು ಅವರು. ನಾ ಹೇಳ್ತೇನೆ, ನೀವು ಎಲ್ಲಿ ಹೋದ್ರು ಮಾಲಿ ಹಾಕೋಬೇಡ್ರಿ. ಮಾಲಿ ಹಾಕೋದ್ರಿಂದ ಏನು ಲಾಭ ಇಲ್ಲ, ಕೆಲಸ ಮಾಡ್ರಿ. ಇಲ್ಲಿ ಶಾಂತಿನಿಕೇತನ ಹತ್ರ ಒಂದು ಕುಂದ್ರಾಕ ಬಸ್ ಸ್ಟಾಪ್ಗೆ ಹಿಂದೆ ಇದು ಇಲ್ಲ. ಅವ್ರಿಗೆ ಹೇಳ್ಬೇಕಂತ ಮಾಡೇನಿ, ನಾನು ಸಿಕ್ಕಿಲ್ಲ ಅವ್ರು. ಅಲ್ಲ, ವಯಸ್ಸಾದವ್ರು ಹೆಂಗೆ ನಿಂದಿರ್ತಾರೆ ಹೇಳ್ರಿ. ಮೊನ್ನೆ ಒಂದು ಗಾಡಿ ತೊಗೊಂಡು ತೆಗ್ಗಿಗೆ ಬಿದ್ದುಬಿಡ್ತು, ಕುಂದ್ರಾಕ ಜಾಗ ಇಲ್ದಕ್ಕೆ ಬಿಸಿಲಾಗ ಎಟ್ಟತ್ ನಿಲ್ತಾರ ಅವರು. ಇವು ಸಣ್ಣ ಸಣ್ಣ ಕೆಲಸಾರ ಮಾಡೋಕ್ಕಾಕತ್ತಿಲ್ಲ ಇವ್ರು, ದೊಡ್ಡದು ಬೇಡ್ರಿ, ಸಣ್ಣ ಕೆಲಸಾರ ಮಾಡೋಕ್ಕಾಕತ್ತಿಲ್ಲ ಇವ್ರಿಗೆ. ಅದನ್ನ ಹೇಳ್ಬೇಕಾಗೈತಿ ನಮ್ಮ ಮಹೇಶ್ ತೆಂಗಿನಕಾಯಿ ಅವ್ರಿಗೆ. ಈಗ ಅವ್ರಿಗೆ ನಾನು ಮನೆಗಾದ್ರೂ ಹೋಗಿ ಅವ್ರಿಗೆ ಸ್ಟೇಟ್ಮೆಂಟ್ ಕೊಡ್ತೇನೆ ಅವ್ರಿಗೆ, ನೀವು ಎಲ್ಲಿ ಹೋದ್ರೂ ನೀವು ಮಾಲಿ ಹಾಕೋಬೇಡ್ರಿ, ವಿಜಯಲಕ್ಷ್ಮಿ ಪಾಟೀಲ್ ಹೇಳಿದಾರ ಅಂತ ಹೇಳ್ರಿ, ಮಾಲಿ ಹಾಕೋಬೇಡ್ರಿ, ಕೆಲಸ ಮಾಡ್ರಿ. ನಿಮ್ಗೆ ಕೆಲಸ ಮಾಡಿದ್ರಿಂದ ನಿಮ್ದು ಉದ್ಯೋಗ ಅಭಿವೃದ್ಧಿ ಆಕತಿ.
ಹೌದು.
ಬರೀ ಮಾಲಿ ಹಾಕೋದ್ರಿಂದ ಏನಾದ್ರು ಕಸ ಹೊಡೆದ್ಕೊಳ್ಳ, ಕಸಬರ್ಗೆ ಹಿಡಿದುಕೊಳ್ಳಿ, ಫೋಟೋ ತಕ್ಕೊಳ್ಳೋದು, ಎಲ್ಲಾರ ಹೋಗಿ ನಿಂತ್ಕೊಳ್ಳಿ ಒಂದು ಫೋಟೋ ತಕ್ಕೊಳ್ಳೋದು, ಅವೆಲ್ಲ ಬಿಡ್ರಿ, ಮೊದ್ಲು ಕೆಲಸ ಮಾಡ್ರಿ ಅಂತ ಹೇಳ್ತೇನೆ.
ಇಲ್ಲಿ ನಿಮ್ಮ ಭಾಗದಾಗ ಇನ್ನೂ ಏನೇನು ಕಾಮಗಾರಿ ಆಗ್ಬೇಕು?
ನಮ್ಮ ನೋಡ್ರಿ, ನಮ್ಮ ಭಾಗದಾಗ ಇನ್ನೂ ಅದು ವಯಸ್ಸಾದವ್ರಿಗೆ ಅಲ್ಲೆಲ್ಲ ಕುಂದ್ರಾಕ ಬಸ್ ಸ್ಟಾಪ್ ಇಲ್ಲ, ಅಲ್ಲೆಲ್ಲ ಇದು ಮಾಡ್ಯಾರ. ಅಲ್ಲಿ ಎಲ್ಲ ವಯಸ್ಸಾದವ್ರು ಕುಂದ್ರಾಕ ಬಿಸಿಲಾಗ ನಿಲ್ತಾರ, ಬಸ್ಸಿಗೆ ಹೋಗಾಕ ದಾರಿ ಇಲ್ಲ.
ಬಸ್ಸಿನ ವ್ಯವಸ್ಥೆ ಸರಿಯಾಗೈತ್ರಿ ಇಲ್ಲಿ?
ಬಸ್ಸಿನ ವ್ಯವಸ್ಥೆ ಏನೈತ್ರಿ? ಫ್ರೀ ಮಾಡ್ರೆ ಸುಳೆ ಮಕ್ಳು ಏನೈತಿ?
ಅಲ್ಲಿ ಬಸ್ಸೆಲ್ಲ ಬರ್ತಾವ್ರಿ ಇಲ್ಲೆಲ್ಲ
ಇಲ್ಲಿ ಒಳಗೆ ಬರ್ದಿಲ್ರಿ, ಒಳಗೆ ಬರ್ದಲ್ಲ, ರೋಡಿಗೆ ಹೋಗ್ಬೇಕು.
ರೋಡಿಗೆ ಹೋಗ್ಬೇಕು.
ಏನೈತಿ ಹೇಳ್ರಿ, ಏನು ಗೋವಿಂದ? ಅದಕ್ಕೆ ಮಹೇಶ್ ತೆಂಗಿನಕಾಯಿ ಅವ್ರಿಗೆ ಉತ್ತರ ಕೊಡೋದಂದ್ರೆ ಮೊದಲು ಅವ್ರು ಕೆಲಸ ಮಾಡ್ಬೇಕು. ಅಂದ್ರೆ ಎತ್ತರಾಗಿ ಹೋಗ್ಕೊಂತ ಇರ್ತಾರ ಅವ್ರು, ಕೆಲಸ ಮಾಡಿದ್ ನೋಡ್ತಾರ. ಪ್ರಸಾದ್ ಅಬ್ಬಯ್ಯ ಅವ ಯಾಕೆ ಬರ್ತಾನೆ, ಯಾಕೆ ಬರ್ತಾನವ ನೋಡ್ರಿ.
ಒಪ್ಪೋದಕ್ಕೆ ಬರ್ತಾರೆ ಅವ್ರು.
ಯಾರು ಯಾರು ತಲೆಯಾಗಿರುದಿಲ್ಲ ಅವ ಅಂತ ಕೆಲಸ ಮಾಡ್ತಾನ, ಬಡಬಗ್ಗರ ಬಗ್ಗೆ ಕಾಳಜಿ ಅದಾನ. ಪ್ರಸಾದ್ ಅಬ್ಬಯ್ಯ ಬರ್ತಾನ ಅಲ್ರಿ, ಬಂದಾರ ಅವ್ರು ನೋಡ್ರಿ, ಭಾಳ ನೆನೆಸ್ತಾರ ಅವ್ರನ್ನ. ಸುಳ್ಳು ಯಾಕೆ ಜಾತಿ ಬಗ್ಗೆ ಅಲ್ಲ, ಕೆಲಸ ಮಾಡಿದ್ರ ಬಗ್ಗೆ ಭಾಳ ನೆನೆಸ್ತಾರ ಅವ್ರನ್ನ. ಅವ್ರು ಎಲ್ಲ ಒಂದು ಸಣ್ಣ ಹುಡುಗರು ಮೊದ್ಲು ಮಾಡಿ ಅವ್ನ ನೆನೆಸ್ತಾರ. ಯಾಕೆ ಅಷ್ಟೆಲ್ಲ ಏರಿಯಾದಾಗ ಕೆಲಸ ಮಾಡ್ಯಾನ
ಅದೇ ಥರ ಇವರು ಮಾಡಲಿ ನೀವು.
ಇವ್ರು. ಮಾಡ್ಬೇಕು, ಹಂಗ ಕೆಲಸ ಮಾಡಬೇಕು, ಜಾತಿ ಬಗ್ಗೆ ಇಲ್ಲ ನಮ್ಗೆ, ಕೆಲಸ ಮಾಡಬೇಕು. ಇವೆಲ್ಲ ಏನು ಸಿದ್ದರಾಮಯ್ಯ ಮಾಡ್ಕೊಂತ ಕುಂತ್ಬಿಟ್ರ, ನಿದ್ದಿ ಹಂಗ ಚಮಚಗಿರಿ ಮಾಡ್ಕೊಂತ ಕುಂತ್ರ ಕುರ್ಚಿ ಅಲ್ಲದ, ಕುರ್ಚಿ ಇವಂದ ಅಲ್ಲದ, ಇವ್ರ ಅಪ್ಪನ ಮನೆದಲ್ಲದ, ಇವ್ರ ಅವ್ವನ ಮನೆ ಇವ್ರ ಅಪ್ಪನ ಮನೆ ಇದಲ್ಲದ ಕುರ್ಚಿ. ಸಿದ್ದರಾಮಯ್ಯಗ DK Shivakumar ಹಂಗ ದೇಶದ ಕುರ್ಚಿ ಅದು. ದೇಶದ ಕುರ್ಚಿ ಹೆಂಗೆ ಕಾಕೋಬೇಕು ಹಂಗೆ ಕಾಕೋಬೇಕು. ಕುರ್ಚಿ ಸಿಕ್ಕತ್ತೆ ಅಂತ ಎತ್ತಗಾರ ಮಾಡಿದ್ರೆ ದುಂಬಿಕೆ ಹೊಡಿತಾನ ನೋಡಿ ನಾಳೆ.
MP ಎಲೆಕ್ಷನ್ದಾಗ ಡುಮ್ಕಿ ಹೊಡಿತಾರೆ. ಅದಕ್ಕೆ ಹೇಳ್ರಿ ಮಹೇಶ್ ತೆಂಗಿನಕಾಯಿ ಅವ್ರಿಗೆ ನಮಗೆ ಭೇಟಿ ಆಗಬೇಕು. ಅವ್ರ ಬಗ್ಗೆ ನಾನು ಹೇಳ್ತೇನೆ, ಏನು ಆಗ್ಬೇಕು ನಮ್ಮ ಕೆಲಸ, ಭೇಟಿ ಆಗ್ಬೇಕು ಅವರು. ನೀವು ಎಲ್ಲಿ ಹೋದ್ರೂ ಮಾಲಿ ಹಾಕ್ಕೊಳಂಗಿಲ್ಲ. ಎಲ್ಲಿ ಸಣ್ಣ ಕೆಲಸ ಇರ್ತೈತಿ, ಯಾವ ಬಡ ಬಗ್ಗರ ಬಗ್ಗೆ ಕಾಳಜಿ ಮಾಡ್ಬೇಕು. ಏನ್ರಿ ನಿಮ್ಮ ಏನು ಆಗ್ಬೇಕು ನಿಮ್ಮ ಏರಾಕ, ನೀವು 10 ನಾವು ಆಶ್ವಾಸನೆ ಕೊಡ್ರಿ, ಒಂದರ ಮಾಡ್ಬೇಕಾದ್ರೆ ಅಂದ್ರೆ ನಿಮ್ಮನ್ನ ನೆನೆಸ್ತಾರ. ಹಂಗ ನೀವೇನೋ ಬಂದು ಬರ್ರಿ ಒಂದಿಟ್ಟು ಓಟ್ ಹಾಕೋ ಟೈಮ್ದಾಗ ರಿಕ್ಷಾ ತೊಗೊಂಡು ಅದೇ ಗಾಡಿ ತೊಗೊಂಡು ಅದೇ ಕರ್ಕೊಂಡು ಹೋಗಿ ಹಾಕ್ಸಿ ಅಂದ್ರೆ ಅದಲ್ಲದು. ನೀವು ಇದ್ರು ಹಾಕ್ತಾರೆ, ನೀವು ಇಲ್ಲಿದ್ರು ಹಾಕ್ತಾರೆ. ಪಕ್ಷಕ್ಕೆ ಅಭಿಮಾನ ಕೊಟ್ಟು ಹಾಕ್ತಾರ, ನಿಮಗಲ್ಲದು. ಮೋದಿ ಅವ್ರನ್ನ ನೋಡಿ ಹಾಕ್ತಾರೆ ನಿಮ್ಗೆ ಓಟು. ಹಂಗ ಮೋಸ ಪಾಸ ಅಲ್ಲದು. ಅದನ್ನ ಕಾಯ್ಕೋಬೇಕು ನೀವು. ಮೋದಿ ಅವ್ರದ್ದು ಅಭಿಮಾನ ನೀವು ಆ ಜಗದಾಗ ನಿಂತಿರಂದ್ರೆ ಉಳಿಸ್ಕೋಬೇಕು. ದುರ್ಗದ ಬೈಲಿ ನಾನು ಒಂದು 7-8 ವರ್ಷದಕ್ಕಿದ್ದಾಗಿಂದ ದುರ್ಗದ ಬೈಲಿ ಹೆಂಗೈತಿ ಹಂಗೈತಿ. ಈ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆದರು, 7 ಸಲ ಮಿನಿಸ್ಟ್ರ್ ಆದರು, ಏನೂ ಅಭಿವೃದ್ಧಿ ಇಲ್ಲ, ಯಾವುದು ಏನೂ ಇಲ್ಲ. ಕಾರ್ ಪಾರ್ಕಿಂಗು ಇಲ್ಲ, ಯಾವ ಅಭಿವೃದ್ಧಿನೂ ಇಲ್ಲ. ಮಂದಿ ಅಡ್ಡಾಡ್ದಂಗೆ ಏನೇನು ಏನು ಡೆವಲಪ್ಮೆಂಟ ಇಲ್ಲ. ನಮ್ಮ ಹುಬ್ಬಳ್ಳಿ ಅನ್ನೋದು ಡೆವಲಪ್ಮೆಂಟ್ ಏನಿಲ್ಲ, 0 0 ಒಳಗೈತೆ ನೋಡ್ರಿ. ಮೋದಿಯವ್ರು ಬೇಕಾದ್ರೆ ಲೆಟ್ರ್ ಬರೀ ಅಂದ್ರೆ ಬರಿತೇನೆ. ಇವ್ರು ಯಾವ MP ಅವ್ರು ಇರಲಿ, ಯಾರಿರಲಿ, ಯಾರ್ಯಾರು ಏನು ಕೆಲಸ ಮಾಡ್ರಿ ಅನ್ನೋದು ನಾನು ಸ್ಟೇಟ್ಮೆಂಟ್ ಬರಿತೇನೆ ಮೋದಿಯವ್ರಿಗೆ.